ಸಾಲು ಮರಗಳ ಸೊಣ್ಣೂರು ಎಂದೇ ಪ್ರಖ್ಯಾತಿ ಪಡೆದಿರುವ ಸೊಣ್ಣೂರು ಗ್ರಾಮದ ರಸ್ತೆ ಬದಿಯಲ್ಲಿ ಬೆಳೆದಿದ್ದ ಬೃಹದಾಕಾರದ ಮರಗಳು ಇಂದು ಅರಣ್ಯ ಇಲಾಖೆಯ ಅಧಿಕಾರಿಗಳ ಅವೈಜ್ಞಾನಿಕ ಅನುಮತಿಯಿಂದಾಗಿ ಮರಗಳ ಮಾರಣ ಹೋಮವಾಗಿದೆ ಎಂದು ಸೊಣ್ಣೂರು ಗ್ರಾಮಸ್ಥರು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳ ಅವೈಜ್ಞಾನಿಕವಾಗಿ ಸ್ಥಳ ಮಹಜರು ಮಾಡದೆ ಅನುಮತಿ ನೀಡಿದ್ದು, ಅಂದು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಳಗೆ ಉರುಳಿದ ಮರಗಳಿಗೆ ನೀಡಿದ ಅನುಮತಿಯನ್ನು ಈಗ ಬಳಸಿಕೊಂಡು ರಾತ್ರೋರಾತ್ರಿ ಮರಗಳ ಮಾರಣ ಹೋಮ ಮಾಡುತ್ತಿದ್ದಾರೆ. ನಮ್ಮ ಜಮೀನುಗಳ ಬದಿಯಲ್ಲಿ ಮರಗಳು ಇದ್ದು ನಾವು ಎಲ್ಲಾ ರೀತಿಯ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ. ಗ್ರಾಮದ ಯಾರಿಗೂ ಇದರಿಂದಾಗಿ ಸಮಸ್ಯೆ ಇಲ್ಲ. ಇನ್ನು ಪಾದಚಾರಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗುವುದರ ಜೊತೆಗೆ ಉತ್ತಮ ಮಳೆ, ಬೆಳೆ, ಆಮ್ಲಜನಕ ಸಿಗಲು ಸಹಕಾರಿಯಾಗಿದ್ದು, ಇಂತಹ ಮರಗಳನ್ನು ಕಡಿದು ಪರಿಸರ ನಾಶ ಮಾಡುತ್ತಿರುವುದು ಅಕ್ಷಮ್ಯ ಅಪರಾಧ. ಆದ್ದರಿಂದ ಈ ಬಗ್ಗೆ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದು, ಮರಗಳನ್ನು ನಾಶಪಡಿಸಿದರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಅರಣ್ಯ ಇಲಾಖೆ ಮುಂದೆ ಗ್ರಾಮಸ್ಥರೆಲ್ಲರೂ ಹೋರಾಟ ಮಾಡಲಾಗುವುದು ಎಂದರು. Bureau report, Rashtra Dhwani news Kannada, Malur. Archana.
ಸಾಲು ಮರದ ಸೊಣ್ಣೂರು ಅಂತ ಹೆಸರಿದೆ. ಒಳ್ಳೆ ಮರಗಳು. ಈ ಸಿದ್ದನಹಳ್ಳಿ ವೆಂಕಟಪ್ಪ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದ ಯಪ್ಪ. ಆ ಯಪ್ಪ ತುಂಬ ಬೆಳೆಸಿ ನಮ್ಮ ಕೆರೆಯಿಂದ ನೀರು ತೊಗೊಂಬಂದು ಒಂದೊಂದು ಮರ ಕಟ್ಟಿ ಪಾಪ ಅದನ್ನ ಸೈಕಲಲ್ಲಿ ಇಟ್ಕೊಂಡು ಗಡಿಗೆ ಕಟ್ಕೊಂಡು ಗಡಿಗೆಲಾಗ ನೀರು ತಂದು ಬೆಳೆಸ್ದ. ಪಕ್ಕದಲ್ಲಿ ನಾವೆಲ್ಲರೂ ಸೇರಿ ಕಾಪಾಡ್ಕೊಂಡ್ವಿ ಮರಗಳನ್ನ. ಪಕ್ಕದಲ್ಲಿ ನಮ್ಮದು ಜಮೀನಿದೆ, ತೋಟ ಇದೆ. ನಾವು ಹೊಡೆಯೋಕ್ಕೇನು ಪರ್ಮಿಷನ್ ಕೇಳಿಲ್ಲ. ತೋಟ ಬೆಳೆಯೋದು, ರಾಗಿ ಬೆಳೆಯೋದಕ್ಕೇನು ಪ ತೊಂದರೆ ಇಲ್ಲ. ನಮ್ಮಲ್ಲಿ ಮರಗಳಿದೆ, ಏನು ಪನ್ನೀರ್ ಮರ ಇದೆ, ಮಾವಿನ ಮರ ಇದೆ, ಅವೆಲ್ಲ ಈ ಮರದ ಕೆಳಗಡೆ ಕಾಯಿ ಬಿಡ್ತದೆ. ರಾಗಿ ಇಲ್ಲ ಹಾಕಿದ್ರು ರಾಗಿ ಬೆಳಿಬೋದು, ಏನು ತೊಂದರೆ ಇಲ್ಲ. ಇದು ಫಾರೆಸ್ಟ್ರವರು ಅನಾವಶ್ಯಕವಾಗಿ ಇದನ್ನ ಒಣಗಿರೋ ಮರಕ್ಕೆ ಅವ್ರು ಪರ್ಮಿಷನ್ ಕೊಡ್ಬೇಕು. ಹಸಿ ಮರಕ್ಕೆ ದಯವಿಟ್ಟು ಇವರು ನೋಡದೆ ಎಲ್ಲೋ ಕೂತ್ಕೊಂಡು ಪರ್ಮಿಷನ್ ಕೊಡೋದು, ಒಂದು ಮರ ಹೊಡೆಯೋದು. ಒಂದು ಮರ ಎಷ್ಟಕ್ಕೆ ಉಪಯೋಗ ಆಗುತ್ತೆ ಅಂತಂದ್ರೆ, ನಮ್ಮಲ್ಲಿ ನಾವು ಬದುಕಬೇಕು, ಜೀವನ ಮಾಡ್ಬೇಕು, ಇನ್ನೊಂದು ಹತ್ತು ವರ್ಷ ಆಯುಸ್ ಬರ್ಬೇಕು ಅಂದ್ರೆ ನಮ್ಗೆ ಮರದ ಗಾಳಿ, ಮರ ಆಮ್ಲಜನಕ ಇರ್ತಕ್ಕಂಥದ್ದು ಅದು ಕೊಡ್ತೈತೆ ನಮಗೆ. ಅಕ್ಕಪಕ್ಕ ಪರಿಸರ ಕಾಪಾಡ್ಕೊಳ್ಬೇಕಂದ್ರೆ ಮರ ಇರಬೇಕು. ಅದಿಲ್ಲದೆ ಹೋದವಾಗ ಈ ಥರ ಎಲ್ಲ ಫಾರೆಸ್ಟ್ ನಾಶವಾಗಿ ಪರ್ಮಿಷನ್ ಕೊಟ್ಟು ಒಡೆಸೋದು ತಪ್ಪು. ಅದರಲ್ಲಿ ಒಡೆಸಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಡೆದಿರೋದು. ಇಪ್ಪತ್ನಾಲ್ಕರಲ್ಲಿ ಒಂದು ಮರ ಬಿದ್ದಿತ್ತು. ಆಗ ಅದನ್ನ ಆಕ್ಷನ್ ಹಾಕಿದ್ರು, ಇನ್ನೊಬ್ರು ಮಾರ್ಕೊಂಡ್ರೋ ಗೊತ್ತಿಲ್ಲ. ಆ ಮರಕ್ಕೆ ಕೊಟ್ಟಿರೋ ಪರ್ಮಿಷನ್ ಇವತ್ತು ಅದೇ ಪರ್ಮಿಷನ್ ಇಟ್ಕೊಂಡು ಈ ಮರಗಳನ್ನೆಲ್ಲ ಕಡ್ದು ಈ ತರ ಅಧ್ವಾನ ಮಾಡಿದ್ದಾರೆ. ಮರ ಬೆಳೆಸೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಂದು ಮರ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಒಂದು ಮರ ಕಡಿಬೇಕು ಅಂತಂದ್ರೆ ಎಂಟು ಮರ ಬೆಳೆಸ್ ಬೆಳೆಸ್ಬೇಕು ನಾವು. ಎಂಟು ಮರ ಬೆಳೆಸ್ಬೇಕು, ಎಂಟತ್ತು ಮರ ಬೆಳೆಸ್ಬೇಕು. ಅದಿಲ್ದೇನೆ ವರ್ಷ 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 ಒಂದೊಂದೇ ಒಂದೊಂದೇ. ಇವಾಗ ನೋಡಿ, ಈ ಜಮೀನುಗಳಲ್ಲೆಲ್ಲ ಯಾವ ತರ ಇದೆ, ಅಲ್ಲಿ ಯಾವ ತರ ಇದೆ, ವರ್ಷ ವರ್ಷನೂ ಒಂದು ಎರಡು ಮರ, ಒಂದು ಎರಡು ಮರ, ಒಂದು ಎರಡು ಮರ ಈ ತರ ಅಂತ ತೆಗಿತಾ ಇದ್ದಾರೆ. ಇದು ತೆಗಿಯೋದು ತುಂಬಾ ಅನ್ಯಾಯ. ಇದು ಬೆಳೆಗೆ ತೊಂದರೆ ಕೊಡಲ್ಲ.
ಈಗ ಎಕ್ಸಾಂಪಲ್ ಇಲ್ಲೇ ನೋಡ್ಕೊಳ್ಳಿ, ಇಲ್ಲೊಂದ್ಸರಿ ನೋಡ್ಕೊಳ್ಳಿ, ಅಲ್ಲಿ ಪನ್ನೀರ್ ಮರ ಇದೆ, ತುಂಬಾ ಕಾಯಿ ಇದೆ, ಅದ್ರ ಕೆಳಗಡೆನೆ ಮರ, ಮರದ ಕೆಳಗೇನೆ ಇದೆ, ಈ ಕಡೆ ಮಾವಿನ ಮರ ಇದೆ, ಅದು ಕಾಯಿ ಬಿಟ್ಟಿದೆ. ಇವೆಲ್ಲ ಬಿಡದಿದ್ದು ರಾಗಿಗೆ ಎಲ್ರಿಗೂ ಗೊತ್ತಿರೋಂಥ ವಿಷಯ. ದಯವಿಟ್ಟು ಈ ಮರಗಳನ್ನ ಒಡೆಯೋದು, ಮರಣ, ಈ ಮರಗಳನ್ನ ಒಡೆದು ಮರಣಹೋಮ ಮಾಡೋದು ತುಂಬಾ ತಪ್ಪಾಗ್ತೈತೆ ಐತೆ. ಇದನ್ನ ದಯವಿಟ್ಟು ಸರ್ಕಾರದ ತಾಲೂಕು ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಡಿಸ್ಟಿಕ್ ಫಾರೆಸ್ಟ್, ಸ್ಟೇಟ್ ಫಾರೆಸ್ಟ್ ಆಗಲಿ ಇದನ್ನ ಕಾಪಾಡಬೇಕು. ಫಾರೆಸ್ಟರ್ ಗಮನಕ್ಕೂ ತಂದಿದ್ದೀವಿ, ಪೊಲೀಸ್ ಕಂಪ್ಲೇಂಟು ಆಗಿದೆ. ಕಂಪ್ಲೇಂಟ್ ಆಗಿ ನಾವೇನೋ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ರಿ ಅಂತೇಳಿ ಕೆಲವು ಕೆಲವೊಂದು ಇವರು ಅಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ ಕಾತ್ಕೊಂಡು ಎಫ್ ಐ ಆರ್ ಮಾಡಕ್ ಮಾಡಿ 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 ಅಂತ ಪ್ರೆಷರ್ ಮಾಡ್ತಾ ಇದ್ದಾರೆ. ಯಾರಿಗೆ? ಊರಿಗೆ, ಮರಕ್ಕೆ, ಎಲ್ರಿಗೂ ಸಂತೋಷವಾಗಿರ್ಬೇಕು ಅನ್ನೋದಕ್ಕೆ ನಾವು ಅನವಶ್ಯಕವಾಗಿ ಕೆಲವೊಂದು ಕುಟುಂಬಗಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿ ಅಂತೇಳಿ ಹಿಂದ್ಗಡೆ ಪೊಲೀಸ್ ಸ್ಟೇಷನ್ ಹತ್ರನೇ ಕಾದಿದ್ದಾರೆ. ಆ ಪರಿಸ್ಥಿತಿಗಾಗಿದೆ ಇವತ್ತು.
ಇದಕ್ ಮುಂಚೆ ಯಾರನ್ನ ಹೊಡ್ಕೊಂಡೋಗಿದ್ರೆ ಬೇಕಾಗಿದ್ರೆ ಹೊಡಿಲಿ, ಯಾರು ಒಂದ್ ಮರ ತಕೊಂಡೋಗಿಲ್ಲಲ್ಲ. ಇವ್ರು ಯಾಕೆ ಫಸ್ಟ್ ಬಂದ್ ಹೊಡಿಬೇಕು ಮರನ? ಯಾರು ಫಸ್ಟ್ ಹೊಡ್ಕೊಂಡೋಗಿದ್ರೆ ಹೊಡ್ಕೊಂಡೋಗ್ಲಿ. ಯಾರು ನೋಡ್ದವ್ರ ಯಾವ ತರ ಐತೆ ಸೋಲ್ಗ ಮರಗಳು, ಹಂಗೆ ಇರ್ಬೇಕು.
ವಿಡಿಯೋ
ತೊಂದರೆ ಅಂದ್ರೆ ನಮ್ಮ ಜಮೀನಿಗೆ ತೊಂದರೆ ಆದ್ರೆ ರೆಂಬೆಗಳು ಹೊಡ್ಕೊಳ್ಬೇಕು ಅಷ್ಟೇ, ಬುಡ ತೆಗೆಯೋಷ್ಟು ಅವಶ್ಯಕತೆ ಇಲ್ಲ.
ರೆಂಬೆ ಹಿಡ್ಕೊಳ್ಳಿ.
ಸಾಮಾನ್ ದೇವ್ರ ಪಟ್ಟ
ರೋಡ ರೋಡಲ್ಲಿ ಹೊಡೆದ್ರೆ
ಆಯ್ತಾ? ಬುಡಗಳು ಹೊಡೆಯೋಷ್ಟು ಅವಶ್ಯಕತೆ ಏನಕ್ಕೈತೆ?
ಕವರ್ ಮಾಡೋರು ಮಾತು.
ಬುಡ ಹೊಡೆಯೋಷ್ಟು ಅಧಿಕಾರ ಇಲ್ಲ. ರೆಂಬೆ ಹೊಡ್ಕ, ತಲೆ ರೆಂಬೆ ನಿನಗೆ ತೊಂದರೆ ಇದ್ರೆ ಹೊಡ್ಕೊಂಡು ನೀನು ಏನು ಎಷ್ಟೇ ಹೊಡ್ಕೊ.
ನಿಮ್ಮ ಹೊಲ ಕಡೆ ಏನಿದೆ ಹೊಡ್ಕರ್ರಿ.
ನೀನ್ ಹಂಗು ನೀನು ನೀನ್ ಕಿತ್ಕ ಲಾರಿ ತುಂಬೋದೇನು?
ಇವಾಗ ಎಲ್ಲ ಜಮೀನುಗಳಿವೆ, ಅವ್ರು ಯಾಕೆ ಹೊಡಿಲ್ಲ, ಇವ್ರು ಯಾಕೆ ಹೊಡಿಲ್ಲ, ಇವ್ರ ಮಾ ಇವ್ರ ಈ ಕಡೆ ಹೊಡೆ ಯಾಕೆ ಹೊಡಿಲ್ಲ, ಇವ್ರು ಮಾತ್ರ ಬುಡನೇ ತೆಗಿಬೇಕಾ?
ಹ್ಮ್
ಏಳು ಕಡೆ ಮರಗಳ ಹೊಲಗಳ ಕಡೆ ಅವ್ರು ಹೊಡೆದು ಬಿಡ್ತಾರ.
ತೆಗಿಬೇಕು ಸರ್, ಅದು ತಪ್ಪು.
ಹಿಂಗೆ ಇವ್ರು ಹೊಡೆದಾರ ಅವ್ರು ಹೊಡಿತಾರೆ. ಹೌದಾ?
ಆಯ್ತಾ? ನಮ್ಮ ರೋಡಾಗ ಎಲ್ಲ ನೆರಳೈತೆ, ಇಲ್ಲಿ ನೆರಳಿಲ್ಲ, ಬಿಸಿಲಾಗೈತೆ.
ನೋಡಿ ಯಾವ ತರ ಐತೆ. ಈ ಕಡೆ ತಿರ್ಸಿಗಿದೆ, ಅಲ್ಲಿ ಹೋಗಿ ತಿರ್ಸಿಗಿದೆ, ಯಾವ ತರ ಬಿದ್ದೈತೆ ಮರಗಳು.
ಹೊಟ್ಟೆ ಉರಿತಾನೆ. ನೆರಳಿದ್ರೆ ಎಲ್ಲ ನಿಂತ್ಕೊಂತಾರೆ, ಎಲ್ಲ ಕುತ್ಕೊಂತಾರೆ, ಎಲ್ಲ ನಡ್ಕೊಂಡ್ ಹೋಗ್ತಾರೆ ದಾರಿನಾಗ. ಈ ತರ ಮಾಡ್ಬೇಕು, ಬುಡನ ಕಡಿಬಾರ್ದು. ನಾವು ಬುಡ ಕಡಿಕ್ ಮುಂದೆನೆ ನಾವು ಎರಡು ಮರ ಬೆಳೆಸಿ ಆಮೇಲೆ ನಾವು ಬುಡ ಕಡಿಬೇಕು. ನಾವು ಅಷ್ಟೇ ಹೇಳೋದು.
ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ, ಯಾವುದೇ ಮಾನದಂಡಗಳಿಲ್ಲದೆ ಆರೋಗ್ಯಕರವಾಗಿರುವಂತಹ ಮರಗಳನ್ನು ಕಡಿದಿರೋದು ಅಕ್ಷಮ್ಯ ಅಪರಾಧ.
ಬಾರ ಈ ಕಡೆ ಮಾತಾಡ.
ಗ್ರಾಮಸ್ಥರೆಲ್ಲ ಒಟ್ಟಿಗೆ ಇದ್ದೀವಿ, ಯಾವುದೇ ಕಾರಣಕ್ಕೂ ಇದನ್ನು ಬಿಟ್ಕೊಡೋದಿಲ್ಲ. ಮಳೆ, ನೆಲ, ಜಲ ಉಳಿಬೇಕು ಅಂದ್ರೆ ನಾವು ಮೊದಲು ಪರಿಸರನ ಕಾಪಾಡಬೇಕು, ಅದೆಲ್ಲ ಪ್ರತಿಯೊಬ್ಬರದ್ದು ಕರ್ತವ್ಯ.
ಪರಿಸರ ಇರಬೇಕು.
ಆದ್ರಿಂದ ಸರ್ಕಾರದ ಅಧಿಕಾರಿಗಳೇ ಆಗಿರ್ಬೋದು, ಪಂಚಾಯಿತಿಯವರೇ ಆಗಿರ್ಬೋದು, ಅಥವಾ ಬೇರೆ ಅದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಇಲಾ ಇಲಾಖೆ ಅಧಿಕಾರಿಗಳು ಯಾರೇ ಆಗಿರ್ಬೋದು, ನಾವು ಇದನ್ನ ನಾವು ಇದನ್ನು ಒಪ್ಕೊಳ್ಳೋದಿಲ್ಲ, ಇದನ್ನ ಸಹಿಸ್ಕೊಳ್ಳೋದು ಇಲ್ಲ. ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು.
ಬಾಪ
ಇದಕ್ಕೆ ಯಾರು ಏನೇನು ಇದಾವೆ ಕೈವಾಡಗಳು ಅವರಿಗೆ ಅವ್ರಿಗೆ ಆದಂತ ಶಿಕ್ಷೆ ನಾವು ಕೊಡಲೇಬೇಕು. ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಇದ್ದೀವಿ.
ಸ್ವಲ್ಪ ಈ ಕಡೆ ಬರ್ರಿ.
ಆದಷ್ಟು ಇದನ್ನ ನೀವು ನಮ್ಮ ಸಹಕಾರ ನಮಗೆ ನೀವು ಸಹಕಾರ ಕೊಡಬೇಕು.
ಜೀವಂತವಾಗಿರುವಂಥ ಮರಗಳನ್ನ, ಅಧಿಕ ಆರೋಗ್ಯವಾಗಿರುವಂಥ ಮರಗಳನ್ನ ಅಧಿಕಾರಿಗಳನ್ನ ಬಳಸ್ಕೊಂಡು ಅವ್ರು ಈ ಥರ ಹಲ್ಲೆ ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನ ಇದು ಅಪರಾಧನೇ ಅಪರಾಧ, ನಾವು ಒಪ್ಕೊಳ್ಳೋದಿಲ್ಲ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಸಂಬಂಧಪಟ್ಟ ಇಲಾಖೆಗೆ ದೂರು ದಾಖಲಿಸಿದ್ದೇವೆ. ಜೊತೆಗೆ ಮಾಲೂರು ಆರಕ್ಷಕ ಠಾಣೆಯಲ್ಲಿ ದೂರನ್ನು ಸಂಬಂಧಪಟ್ಟಾಗೆ ದೂರು ಸಹ ಕೊಟ್ಟಿದ್ದೇವೆ. ಬೆಳಗ್ಗೆ ಮುಂದಿನ ಯಾವ ರೀತಿ ಅದನ್ನು ತಗೊಬೇಕು, ಅದಕ್ಕೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅದಕ್ಕೆ ಯಾವ ರೀತಿ ಶಿಸ್ತು ಶಿಸ್ತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ ಅನ್ನೋದನ್ನ ನಾವು ನೋಡ್ಕೊಂಡು, ನಮಗೆ ನ್ಯಾಯ ಸಿಕ್ಕಿಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಸಿಗ್ಲಿಲ್ಲ ಅಂದ್ರೆ ನಾವು ಹೋರಾಟ ಮುಂದುವರಿಸ್ತೀವಿ.
ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆ ಮುಂದೆ ಧರಣಿ ಮಾಡ್ತೀವಿ. ಗ್ರಾಮಸ್ಥರೆಲ್ಲ ಹೋಗಿ ಧರಣಿ ಮಾಡಿ ಕೂತ್ಕೊಂಡು ಅದ್ರ ಬಗ್ಗೆ ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿಗೆ ಮುಟ್ಟೋ ತನಕ ನಾವು ಧರಣಿ ಮಾಡೋದಂತೂ ಸತ್ಯ.